Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಪಾಂಡಿಚೇರಿಗೆ ಹೋಗಿ ಬಂದಮೇಲೆ ನಾನು ನಾರ್ಮಲ್ ವ್ಲಾಗ್ ಮಾಡಲೇ ಇಲ್ಲ, ರೆಗ್ಯುಲರ್ ವ್ಲಾಗ್ ಹಾಕಿ ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರಿ. ಸರಿ ಆಯಿತು, ಅಪ್ಲೋಡ್ ಮಾಡೋಣ ಅಂತ. ಸೊ ಅಲ್ಲಿ ಊರಿಗೆ ಹೋಗಿ ಬಂದಮೇಲೆ, ಅಂದರೆ ಟ್ರಿಪ್ಪಿಗೆ ಹೋಗಿ ಬಂದಮೇಲೆ ಹುಷಾರಿಲ್ದಂಗೆ ಆಗೋಯಿತು. ಹಾಗಾಗಿ ನನಗೆ ವಾಯ್ಸ್ ಹೋಯಿತು, ಮತ್ತು ಹೆಲ್ತ್ ಇಶ್ಯೂಸ್ ಆಗೋಯಿತು. ಹಂಗಾಗಿ ನನಗೆ ವೀಡಿಯೋಸ್ ಮಾಡೋದಕ್ಕೆ ಸರಿಯಾಗಿ ಆಗಲಿಲ್ಲ. ಹಾಗಾಗಿ ನಾನೊಂದು ವಾರವರೆಗೂ ರೆಸ್ಟ್ ತೊಗೊಂಡ್ಬಿಟ್ಟು ಆಮೇಲೆ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹತ್ತತ್ರ ಒಂದು ವಾರವರೆಗೂ ನಾನು ವೀಡಿಯೋ ಹಾಕಲೇ ಇಲ್ಲ. ಈ ಸಲನೇ ಲಾಂಗ್ ಗ್ಯಾಪ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಎರಡು ಚಾನಲಲ್ಲೂ ಅಷ್ಟೇ ವೀಡಿಯೋಸ್ ಪೋಸ್ಟ್ ಮಾಡಿದೆ. ಹತ್ತತ್ರ 13-14 ದಿವಸ ನಾನು ಗ್ಯಾಪ್ ಬಿಟ್ಟಿದ್ದು ಬಂದು ಈ ಟೈಮೇನೆ. ಸೊ ನೆನೆಸ್ಕೊಂಡ್ರೇ ಬೇಜಾರಾಗುತ್ತೆ. ಸೊ ಆಯಿತು, ಇನ್ಮೇಲೆ ರೆಗ್ಯುಲರ್ ವ್ಲಾಗ್ ಹಾಕೋಣ ಅಂತ ಹೇಳಿ ಈ ನಡುವೆ ರೀಸೆಂಟಾಗಿ ವೀಡಿಯೋಸನ್ನು ಬಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗೇ ಬಂದು ಒಂದು ಸ್ವಲ್ಪ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಬಸ್ಸಾರನ್ನು ಪ್ರಿಪೇರ್ ಮಾಡಿದೆ. ಬಸ್ಸಾರು ಬಂದು ನಾನು ಸಿಲ್ಕರ್ವೆ ಸೊಪ್ಪು ಅಂತ ಹೇಳ್ತಾರಲ್ಲ, ಸೊ ಅದನ್ನು ತೊಗರಿಬೇಳೆ ಜೊತೆಗೆ ಬೇಯಿಸಿ ಅದರಲ್ಲಿ ಇವತ್ತು ಬಸ್ಸಾರನ್ನು ಪ್ರಿಪೇರ್ ಮಾಡಿರೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಈ ಸಬ್ಬಕ್ಸಿಗೆ ಸೊಪ್ಪು ಮತ್ತು ಸಿಲ್ಕರ್ವೆ ಸೊಪ್ಪಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಂದು ಡೌದು ಬಂದು ನಾನು ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂ ಬಂದು ತರಿಸ್ಕೊಂಡಿದ್ದೆ. ಈ ಸಲ ಬಂದು ಅಮೆಜಾನ್ನಲ್ಲಿ ತರಿಸ್ಕೊಂಡಿಲ್ಲ, ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ನೋಡಿ, ಇದು 1149 ರೂಪಾಯಿ ಇದೆ MRP. ಅಮೆಜಾನ್ನಲ್ಲಿ 1 ರೂಪಾಯಿ ಕಮ್ಮಿ 1000 ರೂಪಾಯಿ ಇದೆ. ಸೊ ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ಕಡಿಮೆ ಇತ್ತು ರೇಟು, 500 ಚಿಲ್ಲರೆ ಇತ್ತು. ಹಾಗಾಗಿ ಪರವಾಗಿಲ್ವಲ್ಲ ಅಂತ ಹೇಳಿ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡ್ಬಿಟ್ಟೆ. ನಿಜವಾಗ್ಲೂ ಒಂದು ಸ್ವಲ್ಪ ನಮಗೆ ಬಜೆಟ್ ಫ್ರೆಂಡ್ಲಿ ತಾನೇ ಇದು, ಆ ರೀತಿ ತೊಗೊಳ್ಳೋವಾಗ. ಸೊ ಅದಕ್ಕೋಸ್ಕರನೇ ಆರ್ಡ್ರ್ ಹಾಕಿದ್ದೆ. ಹಾಗೆ ಬಂದು ಇದು ನೆಕ್ಸ್ಟ್ ಇನ್ನೊಂದು ದಿವಸದ ವ್ಲಾಗು ಹೇಳಬೇಕು ಅಂದರೆ ಟೋಟಲಾಗಿ ರ್ಯಾಂಡಮ್ ವ್ಲಾಗ್ಸ್ ಇದು. ಆಗಾಗ ಆಗಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೆಕ್ಕೊಂಡು ಇರೋದು. ಸರಿ, ಊರಿಗೆ ನಾವು ಟ್ರಿಪ್ ಹೋಗಿ ಬಂದಮೇಲೆ ಸೊ ರಾಗಿ ಹಸಿಟ್ಟು ಬಂದು ಒಂದು ಸ್ವಲ್ಪ ಇತ್ತು. ಹಂಗಾಗಿ ಬಿಸಿಲಿರೋವಾಗಲೇ ಒಂದು 10-10 kg ತೊಳೆದು ಒಣಗಾಕ್ಬಿಡೋಣ ಅಂತ ಹೇಳಿ ಒಣಗಾಕಿದ್ದೆ. ಆಲ್ಮೋಸ್ಟ್ ಒಂದು 3-4 ಡೇಸಿಂದ ಒಣಗ್ತಾ ಇದೆ. ಚೆನ್ನಾಗಿ ಗರ್ಗರಿಯಾಗಿ ಒಣಗಿಬಿಟ್ರೆ ಎತ್ತಿಟ್ಬಿಟ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಒಂದು 2-3 ಮೂಟೆ ತೊಳೆದು ಎತ್ತಿಟ್ಬಿಡೋಣ, ಆಮೇಲೆ ಬೇಕಾದರೆ ಬೇಕು ಅಂದಾಗ ಮಿಷಿನ್ಗೆ ಹಾಕ್ಸ್ಕೊಳ್ಳೋಣ, ಪೌಡ್ರು ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪನೇ ತೊಳೆದಾಕ್ತಾಯಿದ್ದೀನಿ. ಬಿಸಿಲಿರೋವಾಗಲೇ ಒಂದು ಸ್ವಲ್ಪ ಮಾಡ್ಕೋಬೇಕಲ್ವ. ಇನ್ನು ಸಮ್ಮರ್ ಮುಗೀತು, ಮಳೆ ಬಂದ್ಬಿಡ್ತು ಅಂತಂದರೆ ಇನ್ನು ನಾವು ಯಾವುದೂ ಈ ಥರ ಕೆಲಸಗಳು ಮಾಡೋದಕ್ಕಾಗೋದಿಲ್ಲ. ಮತ್ತು ಸಾಂಬಾರು ಪುಡಿ ಪ್ರಿಪೇರ್ ಮಾಡೋದು, ಧನಿಯಾ ಪುಡಿ ಪ್ರಿಪೇರ್ ಮಾಡೋದು, ಇದೆಲ್ಲ ಸಮ್ಮರಲ್ಲಿ ಚೆನ್ನಾಗಿರುತ್ತೆ. ಸೊ ನಮಗೆ ಮಳೆ ಅಂತ ಬಂತು ಅಂತಂದರೆ ಖಂಡಿತವಾಗ್ಲೂ ತುಂಬಾ ಕಷ್ಟ ಆಗಿಬಿಡುತ್ತೆ ಎಲ್ಲದಕ್ಕೂ. ಹಾಗೆಯೇ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸಾಗಿ ನೆರಳಲ್ಲಿ ಕೂತ್ಕೊಂಡ್ಬಿಟ್ಟೆ. ತುಂಬ ಚೆನ್ನಾಗಿತ್ತು ತಣ್ಣಗೆ. ಸೊ ಹಾಗೆಯೇ ಕೂತ್ಕೊಳ್ತಾ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಬಿಟ್ಟು ಹಾಗೆಯೇ ಮನೆಗೆ ಹೋಗಾಯಿತು. 11:30 ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೆ. ಸೊ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸಾಂಬಾರು ರೆಡಿ ಮಾಡೋದು ಮಾತ್ರ ಒಂದು ಬಾಕಿ ಇಟ್ಕೊಂಡಿದ್ದೆ ನಾನು. ಹಾಗೆ ಒಂದು ಒಂಚೂರು ಹಾಗಲಕಾಯಿ ಕೂಡ ಮನೆಯವರು ಕಿತ್ಕೊಂಬಂದಿದ್ರು ಗಿಡದಿಂದ. ಸೊ ಅದ್ರದ್ದೊಂದು ಸ್ವಲ್ಪ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ವರ್ಷಗಳಾಗಿತ್ತು ಹಾಗಲಕಾಯಿ. ಸಾಮಾನ್ಯವಾಗಿ ನಾನು ಯಾವ ರೆಸಿಪೀಸು ಮಾಡೋದೇ ಇಲ್ಲ. ಸರಿ, ಕಾಯಿಗಳಿತ್ತಲ್ವ, ಯಾಕೆ ವೇಸ್ಟ್ ಮಾಡೋದು, ಸರಿ ಮಾಡೋಣ, ಯಾವಾಗಲೂ ಒಂದ್ಸಲಿ ತಿನ್ನತ್ತಾನೆ ಅಂತ ಹೇಳಿ ಇವತ್ತು ಬಂದು ಹಾಗಲಕಾಯಿದು ಗೊಜ್ಜು ಥರ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಒಂದು 3 ಹಾಗಲಕಾಯಿನ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಉಪ್ಪೊಂಚೂರು ಹಾಕಿ ನೀರು ಒಂದು ಲೋಟ ಅಷ್ಟು ಥರ, ಅಂದರೆ ಕಾಯಿ ಮುಳುಗೋ ಅಷ್ಟು ನೀರು ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲದ ಪುಡಿ, ನಾಟಿ ಸಕ್ಕರೆನೇ ಹಾಕ್ಕೊಂಡಿದ್ದೆ, ಬ್ರೌನ್ ಶುಗರೇನೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಒಂದು 10 ನಿಮಿಷ ಅಷ್ಟು ಕುಕ್ ಮಾಡಿಕೊಂಡು ಆ ನೀರನ್ನು ಫುಲ್ಲು ಬಸ್ಕೊಂಡೆ ನಾನು. ಯಾಕಂದರೆ ತುಂಬ ಕಹಿ ಆಗಿಬಿಡುತ್ತೆ, ತಿನ್ನೋದಕ್ಕೆ ಆಗಲ್ಲ ಅಂತ. ಸೊ ಇವತ್ತು ನಾನು ಒಂದು 2 ಈರುಳ್ಳಿ, ಒಂದು 2 ಟೊಮೆಟೊ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಬಂದು ಫುಲ್ಲಾಗೆ ಸಿಪ್ಪೆ ಬಿಡಿಸ್ಕೊಂಡಿಲ್ಲ, ತಟ್ಟಿ ಇಟ್ಟಿದ್ದೀನಿ. ಹಾಗೆ ಬಂದು ಹುಣಸೆ ಹಣ್ಣು, ಒಂದು ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಬೇಕೇ ಬೇಕು. ಹಾಗಾಗಿ ಅದನ್ನು ಕೂಡ ಒಂದು 5 ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೆ. ಅದು ಇಸ್ಕ್ತಿದ್ದ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಥರ ಆಗೋಯಿತು. ಒಂದು 10 ನಿಮಿಷ ಆದರೂ ಅಟ್ಲೀಸ್ಟ್ ನೆನೆಸ್ಬೇಕು. ಬೇಗ ನೆನಿಬೇಕು ಅಂದರೆ ಒಂಚೂರು ಬಿಸಿನೀರು ಹಾಕಿದ್ರೆ ಬೇಗ ನಿಂತ್ಕೊಳ್ಳುತ್ತೆ. ಹಾಗೆ ಬಂದು ನೆಕ್ಸ್ಟು ಇದನ್ನೆಲ್ಲ ಕಲಸಿಟ್ಟಿದ್ದಾದಮೇಲೆ ಒಗ್ಗರಣೆ ಹಾಕಿ ಇದನ್ನು ಬೇಯಿಸ್ಕೊಳ್ಳೋದಷ್ಟೇ ಕೆಲಸ. ಏನಂದರೆ ಕಸರೆ ಅನ್ನೋದು ಕಡಿಮೆ ಆದರೆ ಸಾಕು, ಇನ್ನೇನಿಲ್ಲ. ಕಸರೆ ಒಳ್ಳೇದು ಅಂತಾರೆ, ಬಟ್ ಜಾಸ್ತಿ ಆಗಿಬಿಟ್ರೆ ಯಾರೂ ಊಟ ಮಾಡಲ್ಲ. ಹಂಗಾಗಿ ನೀರು ಬಂದು ಒಂದು ಅರ್ಧ ಲೋಟ ಅಷ್ಟು ನೀರು ಸಿಕ್ತು ವಾಪಸ್ಸು. ಯಾಕಂದರೆ ಒಂದು ಲೋಟ ಅಷ್ಟೇ ನೀರು ಹಾಕಿದ್ದೆ, ಅರ್ಧ ಲೋಟ ಅಷ್ಟು ನೀರನ್ನು ಬಗ್ಗಿಸ್ಬಿಟ್ಟು ಈಗ ಬಂದು ನಾನು ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ, ಕಡಲೆಕಾಯಿ ಎಣ್ಣೆನೇ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರತ್ತೆ ಅಂತ. ಕಡಲೆಕಾಯಿ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿಬಿಟ್ಟು ಬೆಳ್ಳುಳ್ಳಿ, ಇನ್ನು ಮಿಕ್ಕಿದ್ದು ಏನೇನು ಹಚ್ಕೊಂಡಿದ್ದೀವೋ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿ ಸಾಂಬಾರು ಪುಡಿ ಹಾಕಿ ಮಾಡೋದಿದು. ಧನಿಯಾ ಪುಡಿನೂ ಹಾಕ್ತಾರೆ ಕೆಲವರು, ಬಟ್ ಸಾಂಬಾರು ಪುಡಿನೂ ಹಾಕ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಹಾಗಲಕಾಯಿಯನ್ನು ಬಂದು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಮಾಡ್ತಾರೆ. ಬಟ್ ನಾನು ಆ ಥರ ಮಾಡೋಕ್ಕೆ ಹೋಗಲಿಲ್ಲ, ನನಗೆ ಆ ಥರ ರೂಢಿ ಇಲ್ಲ. ಈ ಥರ ಬೇಯಿಸ್ಕೊಂಡು ಮಾಡಿದ್ದೇನೆ ರೂಢಿ. ತುಂಬ ಹೊತ್ತು ಬೇಯಿಸ್ಬೇಕೇನೋ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ಈರುಳ್ಳಿಯನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಮೋಟಿವೇಶ್ನಲ್ ಟಿಪ್ಸ್ ಹೇಳಿ, ನೀವು ಬಂದು ಹೇಳೋದೇ ಇಲ್ಲ, ಈ ನಡುವೆ ಎಲ್ಲ ಬಿಟ್ಬಿಟ್ಟಿದ್ದೀರಾ, ವ್ಲಾಗ್ಸೇ ಜಾಸ್ತಿ ಆಗ್ತಿಲ್ಲ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ವ್ಲಾಗ್ಸ್ ಹಾಕೇ ಹಾಕ್ತೀನಿ ನಾನು. ಬಟ್ ಹೆಲ್ತೇ ಸರಿ ಇಲ್ದಿದ್ಮೇಲೆ, ವಾಯ್ಸೇ ಸರಿ ಇಲ್ದಿದ್ಮೇಲೆ ನಾನು ವಾಯ್ಸ್ ಓವರ್ ಮಾಡೋಕ್ಕೂ ಆಗಲ್ಲ, ಮತ್ತು ಹೆಲ್ತ್ ಸರಿ ಇಲ್ದಿದ್ಮೇಲೆ ವೀಡಿಯೋ ಮಾಡೋದಕ್ಕೂ ಮನಸ್ಸಾಗಲ್ಲ ಅಲ್ವಾ. ಹಂಗಾಗಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದಷ್ಟೇ. ಖಂಡಿತವಾಗ್ಲೂ ವೀಡಿಯೋಸ್ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಸೊ ಮೋಟಿವೇಶ್ನಲ್ ಟಿಪ್ಸ್ ಇವತ್ತು ಏನಪ್ಪ ಅಂತಂದರೆ, ಯಾರು ಏನಂದ್ರೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಒಂದು ಸ್ವಲ್ಪ ಸ್ಟ್ರೆಸ್ ಆಗೇ ಆಗ್ತೀವಿ, ಡಿಪ್ರೆಷನ್ಗೆ ಹೋಗೇ ಹೋಗ್ತೀವಿ, ಅದೆಲ್ಲ ಹೋಗಲೇಬೇಕು. ಬಟ್ ಅದರಿಂದ ಹೊರಗೆ ಬರೋವಾಗ ಒಂದು ಒಳ್ಳೆ ತೆಳುವಾದಂಥ ಬುದ್ಧಿ ನಮಗೆ, ಅಂದರೆ ಕ್ಲಾರಿಟಿ ಆದಂತಹ ಒಂದು ಮೈಂಡ್ ನಮಗೆ ಸಿಗುತ್ತೆ. ಸೊ ಕೆಲವರು ಅನ್ಕೋತಾರೆ ಯಾರೇನಂದರೆ ಏನು ತಲೆ ಕೆಡಿಸ್ಕೋಬೇಡ ಅಂತ. ತಲೆ ಕೆಡಿಸ್ಕೋಬಾರ್ದು ಅಂತಲ್ಲ, ತಪ್ಪದು. ತಲೆ ಕೆಡಿಸ್ಕೋಬೇಕು, ಒಂಚೂರು ಟೆನ್ಷನ್ ಆಗಬೇಕು, ಒಂಚೂರು ಸ್ಟ್ರೆಸ್ ಆಗಬೇಕು. ಆದರೆ ಅದನ್ನು ಯಾರನ್ನೂ ಬಾಧಿಸ್ಬಾರ್ದು ಆ ಟೆನ್ಷನ್ನು. ನಮಗೆ ಒಂದು ಒಳ್ಳೆ ಕ್ಲಾರಿಟಿ ಮೈಂಡ್ ಬರೋ ಥರ ನಾವು ಆ ಟೆನ್ಷನನ್ನು ಬಂದು ಇಟ್ಕೋಬೇಕು. ಈಗ ಉದಾಹರಣೆಗೆ ಬಂದು ಯಾರೋ ಏನೋ ನಮಗೇನೋ ಅಂದರು ಅಂತೇಳಿ ಒಂದು ದಿವಸ ನಾವು ಬೇಜಾರಾಗ್ತೀವಿ, ಸಫರ್ ಆಗ್ತೀವಿ. ಆಮೇಲೆ ಏನು ಮಾಡ್ತೀವಿ, ಯಾರೇನಾದರೆ ನಮಗೇನಪ್ಪ, ನಮ್ಮ ಲೈಫ್ ನಾವು ನೋಡೋಣ ಅಂತ ಎದ್ದೊಳ್ತೀರ. ಸೊ ಈಗ ನೀವು 1 ಅವರ್ ಮಲ್ಕೋತೀರಾ ಬೇಜಾರಲ್ಲಿ, 2 ಅವರ್ ಮಲ್ಕೋತೀರಾ, ಒಂದು ದಿವಸ ಮಲ್ಕೋತೀರಾ, ಒಂದು ವಾರ ಮಲ್ಕೋತೀರಾ, ಆದರೆ ಇದರಲ್ಲಿ ಚೇಂಜಸ್ ಇಲ್ಲಿ ಏನೂ ಆಗಲ್ಲ ಅಲ್ವಾ? ಸೊ ನಾವು ಚೇಂಜ್ ಆಗಬೇಕು. ಮೇಯ್ನಾಗಿ ನಮ್ಮನ್ನು ಬೈಯೋರೋ, ನಮ್ಮನ್ನು ಅನ್ನೋರೋ ನಮ್ಮ ಬಿಲ್ಸನ್ನು ಪೇ ಮಾಡ್ತಾರಾ, ಇಲ್ಲ ನಮ್ಮ ಕಷ್ಟಗಳನ್ನು ನೋಡ್ತಾರಾ, ಇಲ್ಲ ಫ್ಯೂಚರಲ್ಲಿ ಬಂದು ನಮಗೆ ಅವ್ರು ಬಂದು ಏನೇ ಆಗ್ಬೋದು, ನಮ್ಮ ಅಗತ್ಯಗಳನ್ನು ಪೂರೈಸ್ತಾರಾ? ಖಂಡಿತವಾಗ್ಲೂ ಇಲ್ಲ. ಹಿಂದೆಯಿಂದ ನಮ್ಮನ್ನು ಆಡ್ಕೊಳ್ತಾರೆ ಅಂತಂದರೆ ಖಂಡಿತವಾಗ್ಲೂ ಅವ್ರು ಬಂದು ಅಷ್ಟೇ ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ಅರ್ಥ. ಅದಕ್ಕೆ ಅಂತ ಅದನ್ನೇ ನೆನೆಸ್ತಾ ನಿಮ್ಮ ಮೇಲೆ ತಪ್ಪಿದೆ ಅಂತ ಅನ್ಕೋಬೇಡಿ. ಅವರ ನಾಲ್ಗೆಯಿಂದ, ಅವರ ಕೊಚ್ಚೆ ಬುದ್ಧಿಯಿಂದ ಬಂದಂತಹ ಮಾತುಗಳು, ಯೋಚನೆಗಳು ನೀವು ಅದು ಅಂತ ಅವ್ರು ಹೇಳಿರೋದು ಅಂತ ಪ್ರೂವ್ ಆಗಲ್ಲ. ಈಗ ನಿಮ್ಮನ್ನು ಬಂದು ಯಾರೋ ಹಿಂದೆಯಿಂದ, ನೀವು ಒಳ್ಳೆಯವರೇ ಆಗಿರ್ತೀರ, ತುಂಬ ಒಳ್ಳೆಯವರಾಗಿರ್ತೀರ, ತುಂಬ ಒಳ್ಳೆ ವಿಸ್ಡಮ್ ಇರೋರು ಇರ್ತೀರ, ಒಳ್ಳೆ ಬುದ್ಧಿವಂತಿಕೆ ಇರ್ತೀರ, ಆದರೆ ಹಿಂದೆಯಿಂದ ಯಾರೋ ಮೂರ್ಖರು ಇವರು, ಇವ್ರು ಸರಿ ಇಲ್ಲ, ಇವ್ರಿಗೆ ಬುದ್ಧಿ ಇಲ್ಲ, ಇವ್ರು ಅಂಥವ್ರು ಇಂಥವ್ರು ಅಂದರೆ ನೀವು ಅದಾಗ್ಬಿಡ್ತೀರಾ? ಖಂಡಿತವಾಗ್ಲೂ ಇಲ್ಲ. ಆ ಸಮಯದಲ್ಲಿ ಆ ವ್ಯಕ್ತಿಯ ಮನಸ್ಥಿತಿ ಹೇಗಿರುತ್ತೋ, ಆ ವ್ಯಕ್ತಿಯ ಒಂದು ಹೊಟ್ಟೆ ಕಿಚ್ಚಿನ ಭಾವ ಏನಿರುತ್ತೋ, ಆ ವ್ಯಕ್ತಿಯ ನಾಲ್ಗೆ ಆ ಮಾತನ್ನು ಆಡಿರುತ್ತೆ. ಅದು ನಾವಾಗಕ್ಕಂತೂ ಸಾಧ್ಯ ಇಲ್ಲ. ಈಗ ನಮ್ಮನ್ನು ನಾವು ಕರೆಕ್ಟಾಗಿರ್ತೀವಿ, ನೀನು ತಪ್ಪು ಅಂದರೆ ನಾವು ತಪ್ಪಾಗ್ಬಿಡಲ್ಲ, ಒಬ್ರು ಹೇಳಿದ ತಕ್ಷಣ ನಾವು ಅದು ಆಗ್ಬಿಡಲ್ಲ. ಸೊ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸ್ಟ್ರೆಸ್ ಆದರೂ ಟೆನ್ಷನ್ ಆದ್ರೂ ಒಂದು ಸ್ವಲ್ಪ ಅದರಿಂದ ಕ್ಲಾರಿಟಿಯನ್ನು ಪಡ್ಕೊಂಡು ಹೊರಗೆ ಬನ್ನಿ, ಆ ವ್ಯಕ್ತಿಯನ್ನು ದೂರ ಇಡಿ. ಒಂದು ವೇಳೆ ಅವ್ರ ಜೊತೆಯಲ್ಲೇ ಇರೋರಾದರೆ ಹುಷಾರಾಗಿರಿ. ರಿಲೇಟಿವ್ಸ್ ಆಗಿರ್ಬೋದು, ಇಲ್ಲ ರಿಲೇಷನ್ಶಿಪ್ಪಲ್ಲಿ ಇರೋರಾಗಿರ್ಬೋದು, ಯಾರೇ ಆಗಿರಲಿ, ಅವರ ಮಾತುಗಳನ್ನು ಜಾಸ್ತಿ ದೊಡ್ಡದಾಗಿ ತೊಗೋಬೇಡಿ, ನೆಗ್ಲೆಕ್ಟ್ ಮಾಡಿ, ನಿಮ್ಮ ಏಳಿಗೆ ಕಡೆ ಗಮನ ಕೊಡಿ. ಸೊ ಇದು ನನ್ನ ಕಡೆಯಿಂದ ನಾನು ಹೇಳುವಂಥ ಟಿಪ್ಸು. ಯಾಕಂದರೆ ಸುಮಾರು ಸತಿ ನಮ್ಮ ಲೈಫಲ್ಲೂ ಎಷ್ಟೋ ಜನ ಇದೇ ಥರ ಮಾಡಿರ್ತಾರೆ. ಸೊ ನಾವು ಅದನ್ನು ಕಡೆದು ಬಂದಿರ್ತೀವಿ. ಅದಕ್ಕೋಸ್ಕರ ನಾನು ಆ ಟಿಪ್ಗಳನ್ನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ಹಾಗಲಕಾಯಿ ಗೊಜ್ಜು ತುಂಬ ಚೆನ್ನಾಗಿ ಪ್ರಿಪೇರ್ ಆಯಿತು. ಸೊ ಅದೆಲ್ಲ ಅದಾದಮೇಲೆ ನಾನು ಮನೆ ಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಬಂದೆ. ತುಂಬ ಚೆನ್ನಾಗಿತ್ತು ವಾತಾವರಣ ಬಂದು, ಪ್ಲ್ಯಾನೆಟ್ಸ್ ಎಲ್ಲ ಒಂದೇ ಲೈನಲ್ಲಿರುತ್ತೆ ಅನ್ನೋ ಥರ ಎಲ್ಲನೂ ಹೇಳ್ತಿದ್ರಲ್ವ. ಸೊ ಅದು ಬಂದು ನೋಡಿದ್ರೆ ಅದೇ ಥರನೇ ಇತ್ತು. ಮತ್ತು ನಮಗೆ ಈ ಪ್ಲ್ಯಾನೆಟ್ಸ್ ಎಲ್ಲ ನೋಡೋದಕ್ಕೆ ಆ್ಯಪ್ ಬರುತ್ತೆ, ಯಾವ್ಯಾವ ಒಂದು ಜಾಗದಲ್ಲಿ ಏನೇನಿದೆ, ಯಾವ್ಯಾವ ಒಂದು ಇದರಲ್ಲಿ ನಮಗೆ ಗ್ರಹಗಳಿದೆ ಅನ್ನೋದು ನಕ್ಷತ್ರಗಳ ಥರ ಕಾಣಿಸುತ್ತೆ, ಬಟ್ ಗ್ರಹನೇ ಆಗಿರುತ್ತೆ ಅದು. ಸೊ ಅದನ್ನು ನೋಡೋದಕ್ಕೆ ನಮಗೆ ಒಂದೊಳ್ಳೆ ಆ್ಯಪ್ ಸಿಗುತ್ತೆ. ಸೊ ನೀವು ಸೋಲಾರ್ ಆ್ಯಪ್ಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಬೇಕಾದರೆ ನೀವು ಐಡೆಂಟಿಫೈ ಮಾಡ್ಕೋಬೋದು, ನಿಮ್ಮ ಸುತ್ತಮುತ್ತ ಎಲ್ಲಿದೆ, ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆಯಾ ಏನು ಎತ್ತ ಅಂತ. ಸೊ ನಾನು ಅದೇ ಥರನೇ ನೋಡಿದ್ವಿ ಮನೆಯಲ್ಲಿ. ಸೊ ಜೂಪಿಟರ್ ಆಗಲಿ, ಮತ್ತು ಬಂದು <clears throat> ಮಂಗಳ ಗ್ರಹ ಆಗಲಿ, ಇದೆಲ್ಲನೂ ಕಣ್ಣಿಗೆ ಹತ್ರವಾಗಿ ಕಾಣಿಸ್ತಿತ್ತು, ಬಟ್ ನಕ್ಷತ್ರ ಥರ ಹೊಳಿತಿತ್ತು. ಏನೇ ಆಗಲಿ ಅಂಥವೆಲ್ಲ ನೋಡೋದಕ್ಕೆ ಎಷ್ಟೊಂದು ಖುಷಿ ಅಲ್ವಾ. ದೇವರು ಸೃಷ್ಟಿ ಮಾಡಿರುವಂತಹ ಈ ಒಂದು ಬ್ರಹ್ಮಾಂಡದಲ್ಲಿ ಇಂಥವೆಲ್ಲ ನಮ್ಮ ಕಣ್ಮುಂದೆ ನೋಡುವಾಗ ಅಷ್ಟೇ ಖುಷಿ ಅನಿಸುತ್ತೆ. ಒಂದು ಸ್ವಲ್ಪ ಆದಷ್ಟು ನೇಚರ್ಗೆ ಕನೆಕ್ಟೆಡ್ ಆಗಿರೋದು, ಕೆಲಸ ಎಲ್ಲ ಆದಮೇಲೆ ಬಂದು ಒಂದು ಸ್ವಲ್ಪ ಹೊತ್ತು ಮನೆ ಮೇಲೇನೋ ಇಲ್ಲ ಹೊರಗಡೆನೋ ಕೂತ್ಕೊಳ್ಳೋದು, ಗಿಡ ಮರಗಳನ್ನ ನೋಡೋದು, ಇದೆಲ್ಲ ಒಂಥರ ರಿಲ್ಯಾಕ್ಸೇಷನನ್ನು ಕೊಡುತ್ತೆ.
ಮತ್ತು ಬಂದು ನನಗೆ ಟ್ರಿಪ್ಗೆ ಹೋಗಿ ಬಂದಮೇಲೆ ನನಗೆ ಒಂದು ಸ್ವಲ್ಪ ಟ್ಯಾನ್ ಥರ ಆಗೋಯಿತು. ಹಾಗಾಗಿ ಫೇಸೆಲ್ಲನೂ ಸ್ವಲ್ಪ ಡಲ್ ಥರನೇ ಅನ್ನಿಸ್ತಾ ಇತ್ತು. ವೀಡಿಯೋಸ್ ಮಾಡೋದು ಕ್ಯಾಮ್ರಾ ಆನ್ ಮಾಡಿದ್ರೇ ಒಂಥರ ಡಲ್ ಡಲ್ ಅನ್ನಿಸ್ತಾ ಇತ್ತು ಫೇಸ್ ಎಲ್ಲನೂ. ಸೊ ಇದಕ್ಕೆ ಬಂದು ನಾನು ಒಂದೊಳ್ಳೆ ಸ್ಕಿನ್ ಕೇರ್ ರುಟೀನನ್ನು ಸ್ಟಾರ್ಟ್ ಮಾಡಿದೆ. ಡೈಲಿ ಬಿಡದೆ ಸ್ಕಿನ್ ಕೇರನ್ನು ಮಾಡಿದೆ. ಒಂದೊಳ್ಳೆ ಗ್ಲೋ ಬರೋದಕ್ಕೆ ಶುರು ಆಯಿತು. ಸೊ ಅದು ನೆಕ್ಸ್ಟ್ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹಾಕ್ತೀನಿ. ಹಾಗೆ ಬಂದು ಪ್ರೀವಿಯಸ್ ವೀಡಿಯೋದಲ್ಲಿ ಕೂಡ ನಾನು ಒಂದೊಳ್ಳೆ ಮನಿ ಸೇವಿಂಗಿಗೆ ಗೋಲ್ಡ್ಗೆ ಬಂದು ಒಂದು ವಿಡಿಯೋ ಹಾಕಿದ್ದೀನಿ. ಅಂದರೆ ನಾನು ಜುಲೈಯಲ್ಲಿ ತಗೊಂಡಂತಹ ಒಂದು ಗೋಲ್ಡ್ ಆರ್ನಮೆಂಟ್ ಈಗ ತೊಗೊಂಡ್ರೆ ಎಷ್ಟಾಗುತ್ತೆ, ಎಷ್ಟು ಜಾಸ್ತಿ ಆಗುತ್ತೆ ಇವಾಗಿನ ಪ್ರೈಸು, ನನಗೇನು ಲಾಭ ಇದೆ, ಈಗ ಲಾಭ ಇದೆಯಾ ಇಲ್ವಾ ಅನ್ನೋ ಥರ ಎಲ್ಲನೂ ಒಂದು ವಿಡಿಯೋ ಹಾಕಿದ್ದೀನಿ. ಅದನ್ನು ಬಂದು ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಖಂಡಿತವಾಗ್ಲೂ ವಿಡಿಯೋ ಅದು ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಹಾಗೆಯೇ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ಒಂದು 10-15 ನಿಮಿಷ ಒಂದು ಸ್ವಲ್ಪ ಇದ್ರೇ ಸಾಕು, ಅಷ್ಟೇ ನೆಮ್ಮದಿ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.